ಹಾಯ್ ಎಲ್ಲರಿಗೂ, welcome back to my channel. ಕೆಲವೊಬ್ಬರಿಗೆ ಒಂದು ಕ್ವಶನ್ ಇರುತ್ತೆ ಮೈಂಡಲ್ಲಿ, ಮುಖ ತುಂಬ ಪಿಂಪಲ್ ಆಗಿಬಿಟ್ಟಿದೆ, ಕಲೆಗಳಾಗ್ಬಿಟ್ಟಿದೆ, ಇದನ್ನು ಹೋಗ್ಸೋಕ್ಕೆ ಸಾಧ್ಯನಾ? ಹೌದು, ಈ ಥರ ಎಷ್ಟೋ ಜನಕ್ಕೆ ಅನಿಸಿರುತ್ತೆ. ಪಿಂಪಲಿಂದ ಬೇಸತ್ತು ಬಿಟ್ಟಿರ್ತೀವಿ, ಇನ್ನೇನು ಸಾಕಪ್ಪ ಪಿಂಪಲ್ಗಳು ನೋಡಿ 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 ಸತ್ತೋಗ್ಬಿಡೋಣ ಅನ್ನುವಷ್ಟು ಟೆನ್ಷನ್ನು ಹುಡುಗಿರಿಗೆ. ಯಾಕಂದರೆ ಟೆನ್ಷನ್ ಆಗಿಬಿಟ್ಟು ಏನು ಹಿಂಗಾಯ್ತು ಹಿಂಗಾಯ್ತು ಅಂತ ಟೆನ್ಷನ್ ಮಾಡ್ಕೊಂಡ್ಬಿಟ್ಟೆ ಪಿಂಪಲ್ ಜಾಸ್ತಿ ಮಾಡ್ಕೋತೀರ. ಅದರಲ್ಲಿ ನಾನು ಒಬ್ಬಳು ಆಗಿದ್ದೆ. ಅದನ್ನು ನೈಸರ್ಗಿಕವಾಗಿ ಹೇಗೆ ಹೋಗಲಾಡಿಸ್ಬೋದು, ಕ್ಲಿಯರ್ ಸ್ಕಿನ್ ಹೇಗೆ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇನ್ನೊಂದು ಅಂದರೆ, ನೀವು ಅಂಗಡಿಯಲ್ಲಿ ಅವ್ರಿವ್ರು ಹೇಳಿದ್ರು ಅಂದ್ಕೊಂಡು ಕ್ರೀಮ್ಗಳು ತೊಗೊಂಡು ಹಚ್ಚೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ನಾನು ಮಾಡಿದ ತಪ್ಪು ಕೂಡ ಅದೇ. ನೀವು ನ್ಯಾಚುರಲ್ಲಾಗಿ ಯಾವ ರೀತಿ ಪಿಂಪಲ್ನ ಕ್ಲಿಯರ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಇದಂತೂ ಪಕ್ಕಾ ವರ್ಕ್ ಆಗುತ್ತೆ. ಇವೆಲ್ಲ ನಾನು ತೋರಿಸ್ತಾ ಇದ್ದೀನಲ್ವ, ನಾನು ಯೂಸ್ ಮಾಡೋವಂಥ ರೆಮಿಡಿನೇ ಇದು. ಯಾವುದೋ ಒಂದು ನಾನು ಬೇಕು ಅಂತ ಹೇಳ್ತಾ ಇಲ್ಲ, ಇದು ವರ್ಕ್ ಆಗೋದಕ್ಕೆ ನಿಮಗೆ ನಾನು ನಿಮಗೆ ಹೇಳ್ತಾ ಇರೋದು. ವಾರದಲ್ಲಿ ಎರಡು ಟೈಮ್ ಯೂಸ್ ಮಾಡಿ, ಇದರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ಸಖತ್ತು ಗ್ಲೋ ಆಗುತ್ತೆ. ಹಾಗೆ ಪಿಂಪಲ್ ಯಾಕಪ್ಪ ಜಾಸ್ತಿ ಆಗುತ್ತೆ ಹುಡುಗಿರಿಗೆ ಅಂದರೆ, ಅದು ಕೂಡ ಏನಕ್ಕೆ ಅಂತ ನಾನು ನಿಮಗೆ ಹೇಳ್ತೀನಿ. ನನಗಾಗಿರೋದನ್ನ ನಿಮ್ಗೆ ಹೇಳ್ತೀನಿ, ನೀವು ಆ ತಪ್ಪನ್ನ ಮಾಡಬೇಡಿ. ಪಿಂಪಲ್ಗಳು ಆದ ತಕ್ಷಣ ನಾವು ಏನು ಮಾಡಬಾರ್ದು ಅಂದರೆ, ಒಂದು ಪಿಂಪಲ್ ಆದ ತಕ್ಷಣ ಅದು ತಾನಾಗೇ ಆಗುತ್ತಲ್ವ, ಅದು ತಾನಾಗೇ ಒಡಿಬೇಕು. ನಾವು ಉಗುರು ತಾಗಿಸ್ಬಾರ್ದು. ಉಗುರು ತಾಗಿಸೋದ್ರಿಂದ ಏನಾಗುತ್ತೆ ಅಂದರೆ ಅದು ಸ್ಪ್ರೆಡ್ ಆಗಿಬಿಡುತ್ತೆ. ಸ್ಪ್ರೆಡ್ ಆಗಿ ಒಂದಿರೋದು ಹತ್ತು ಪಿಂಪಲ್ ಆಗಿಬಿಡುತ್ತೆ. ಈ ಥರ ತಪ್ಪನ್ನು ನೀವು ಮಾಡಬೇಡಿ. ಹಾಗೆ ಪಿಂಪಲ್ಲು ಒಡೆಯೋಕ್ಕೂ ಮೊದಲೇ ನಾವೇ ಫೋರ್ಸಾಗಿ ಅದನ್ನು ಒಡೆಯೋದು, ಅದು ಕೂಡ ತಪ್ಪು. ಅದರಿಂದ ಇನ್ನೂ ಜಾಸ್ತಿ ಹರಡೋ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಜಾಸ್ತಿ ನೀರು ಕುಡಿಬೇಕು. ನಮಗೆ ಅನಿಸುತ್ತೆ ನಾವು ನೀರು ಕುಡಿತಿದ್ದೀವಲ್ಲ, ನಮ್ಮ ಬಾಡಿಗೆ ಸಾಲಲ್ಲ ಅದು, ಜಾಸ್ತಿ ನೀರು ಕುಡಿಬೇಕು ನಾವು.
ಅನಿಸುತ್ತೆ, ಬಟ್
ಹಾಗೆ ಇನ್ನೊಂದು ಅಂದರೆ ಸೊಪ್ಪು ತರಕಾರಿನ ಜಾಸ್ತಿ ತಿನ್ನಬೇಕು. ಇಂಪಾರ್ಟೆಂಟ್ ಅಂದರೆ ನಾವು ಒಂದು ಪಿಂಪಲ್ ಆದ ತಕ್ಷಣ ನಾವಾಗೆ ಅದನ್ನು ಒಡೆಯೋಕ್ಕೆ ಹೋಗಬಾರ್ದು, ಉಗುರನ್ನು ತಾಗಿಸ್ಬಾರ್ದು. ಹಾಗೆ ಸಿಕ್ಕ ಸಿಕ್ಕಿದ್ದ ಕ್ರೀಮಂತೂ ಮೊದಲು ಅದನ್ನು ಹಚ್ಚೋದನ್ನ ಅವಾಯ್ಡ್ ಮಾಡಬೇಕು. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದ್ಕೊಂಡು ನಾವು ಸಿಕ್ಕಿದ ಕ್ರೀಮ್ನೆಲ್ಲ ಹಚ್ಚಬಾರ್ದು. ಅದೇ ಹೋಮ್ ರೆಮಿಡಿನ ನೀವು ಆರಾಮಾಗಿ ಮಾಡಿಕೊಂಡು ಮನೇಲೇ ಪಿಂಪಲ್ನ ಹೋಗಿಸ್ಕೋಬೋದು. ನೋಡಿ, ನುಗ್ಗೆ ಸೊಪ್ಪು ಇದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಫ್ರೆಶ್ಶಾಗಿ ಸಿಕ್ಕಿದರೆ ತುಂಬ ಒಳ್ಳೆಯದು. ಫ್ರೆಶ್ ನುಗ್ಗೆ ಸೊಪ್ಪನ್ನ ತೊಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಇನ್ನು ಕೆಲವೊಬ್ಬರಿಗೆ ಫ್ರೆಶ್ ಸಿಗಲ್ಲ ಅಂದರೆ ತಂದಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ವಾರಕ್ಕೆ ಎರಡರಿಂದ ಮೂರು ಟೈಮ್ನ ಯೂಸ್ ಮಾಡ್ಕೋಬೋದು. ನೋಡಿ, ನುಗ್ಗೆ ಸೊಪ್ಪನ್ನ ವಾಶ್ ಮಾಡಿಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ.
ತುಂಬ ಪೇಸ್ಟ್ ಆದರೂ ಪರವಾಗಿಲ್ಲ. ನಿಮಗೆ ಮುಖನ ಸ್ಕ್ರಬ್ ಮಾಡ್ಕೊಳ್ಳೋಕೆ ಬೇಕು ಅಂದರೆ ಸ್ವಲ್ಪ ತರ್ತರಿ ಇದ್ದರೂ ಕೂಡ ಪರವಾಗಿಲ್ಲ. ಇದಕ್ಕೆ ಇದನ್ನು ಹಚ್ಚೋದ್ರಿಂದ ಏನು ಯೂಸು ಅಂದರೆ, ಹೌದು, ಇದರಲ್ಲಿ ವಿಟಮಿನ್ಗಳಿರುತ್ತಲ್ವ, ನಮಗೆ ಸ್ಕಿನ್ಗೆ ಬೇಕಾದಂಥ ವಿಟಮಿನ್ ಎ ಇ ಎಲ್ಲನೂ ಇರುತ್ತೆ ಇದರಲ್ಲಿ. ಇದು ಸ್ಕಿನ್ ಗ್ಲೋ ಮಾಡುತ್ತೆ. ಹಾಗೆ ಇದು ಸ್ವಲ್ಪ ಜೆಲ್ ಥರ ಇರೋದ್ರಿಂದ ಸ್ಕಿನ್ನು ಸಖತ್ ಸ್ಮೂತ್ ಮಾಡುತ್ತೆ. ಇದು ಹಚ್ಚಾದಮೇಲೆ ನಮಗೆ ಸ್ಕಿನ್ನು ಸಖತ್ ಸಾಫ್ಟ್ ಅನಿಸುತ್ತೆ. ಹಾಗೆ ಇದು ಸ್ವಲ್ಪ ಕಹಿ ಇರೋದ್ರಿಂದ ನಿಮಗೆ ಮುಖದಲ್ಲಿ ಏನೋ ಬ್ಯಾಕ್ಟೀರಿಯಾ, ಈಗ ನೀವು ಪದೇ ಪದೇ ಮುಖ ತೊಳೆದೇ ಇರೋದು, ಇಂಥ ಟೈಮಲ್ಲೆಲ್ಲ ನಿಮಗೆ ಡಸ್ಟ್ ಅಲರ್ಜಿಯಿಂದ ತುರ್ಕೆ ಸ್ಟಾರ್ಟ್ ಆಗುತ್ತಲ್ಲ ಮುಖಕ್ಕೆ, ಅದು ಕೂಡ ಅವಾಯ್ಡ್ ಮಾಡುತ್ತೆ. ಇದಕ್ಕೆ ಏನು ಸೇರಿಸ್ಬೇಕು ಅಂದರೆ ಒಂದು ಸ್ಪೂನಷ್ಟು ಅರಿಶಿಣನ ಸೇರಿಸ್ಕೊಳ್ಳಿ. ನುಗ್ಗೆ ಸೊಪ್ಪು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಳಿ. ಹಾಲು ಕೂಡ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಹಾಗೆಯೇ ಹಾಲನ್ನು ಸೇರಿಸ್ಕೊಳ್ಳಿ. ನಾನು ನಂದಿನಿ ಹಾಲನ್ನ ಹಾಕಿದ್ದೀನಿ. ಅದಕ್ಕೆ ಜೇನುತುಪ್ಪ ಅದು ಕೂಡ ನೋಡಿಕೊಂಡು ಹಾಕಿ, ಒಂದು ಸ್ಪೂನಷ್ಟಿದ್ರೆ ಸಾಕು. ಅರಿಶಿನ ಹೋಮ್ ಮೇಡ್ ಅರಿಶಿಣನೇ ಹಾಕಿ, ಇಲ್ಲಾಂದರೆ ನಿಮಗೆ ಆಯುರ್ವೇದಿಕ್ ಮೆಡಿಕಲಲ್ಲಿ ಸಿಗುತ್ತಲ್ವ ಕಸ್ತೂರಿ ಅರಿಶಿನ ಅಂತ, ಅದನ್ನು ಹಾಕಿ. ಯಾಕಂದರೆ ನೀವು ಕೆಮಿಕಲ್ ಅಡುಗೆಗೆ ತಂದಿರೋದನ್ನ ಹಾಕಕ್ಕೆ ಹೋಗಬೇಡಿ, ಅದ್ರಲ್ಲಿ ಸ್ವಲ್ಪ ಕಲರೇ ಮಿಕ್ಸ್ ಇರುತ್ತೆ, ಸ್ಕಿನ್ನಿಗೆ ಎಫೆಕ್ಟ್ ಆಗ್ಬೋದು. ಇಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ಳಿ. ಇದು ಕೂಡ ಸ್ಕಿನ್ ಸಾಫ್ಟ್ ಮಾಡುತ್ತೆ, ಗ್ಲೋ ಮಾಡುತ್ತೆ. ಇಷ್ಟನ್ನು ಸೇರಿಸ್ಕೊಂಡು ಕೆಲವೊಬ್ಬರಿಗೆ ನೀವು ಬೇಕು ಅಂದರೆ ಕಡಲೆ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೋದು. ನಾನು ಇದನ್ನು ಸೇರಿಸ್ಕೊಂಡಿಲ್ಲ. ನೀವು ಇದನ್ನು ಸೇರಿಸ್ಕೊಂಡ್ರೂ ಕೂಡ ಒಳ್ಳೆಯದೇ, ಇಲ್ಲ ಅಂದರೂ ಕೂಡ ಓಕೆ. ಇದು ಮೇನಾಗಿ ನಮಗೆ ನುಗ್ಗೆ ಸೊಪ್ಪು ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗಿರೋದು. ಅದು ಮುಖಕ್ಕೆ ಸಖತ್ತು ಗ್ಲೋ ಕೊಡುತ್ತೆ. ಮತ್ತು ಇವಾಗ ಹೊಸ ಹೊಸ ಪಿಂಪಲ್ಗಳು ಬರ್ತಾ ಇರುತ್ತಲ್ಲ, ಅದನ್ನು ಬರದೇ ಇರೋ ಥರ ಕೂಡ ತಡೆಯುತ್ತೆ ಇದು. ನೋಡಿ, ಈ ನುಗ್ಗೆ ಸೊಪ್ಪನ್ನ ನೀವು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೋದು. ಒಂದು ಮೂರು, ಎರಡರಿಂದ ಮೂರು ಬಿಸಿಲಿಗೆ ಹಾಕಿದ್ರೆ ಸಾಕು. ದಿನಕ್ಕೆ ಒಂದು ಎರಡೆರಡು ಅವರ್, ಮೂರು ಮೂರು ಅವರ್ ಬಿಸಿಲಿಗೆ ಹಾಕಿಬಿಟ್ರೆ ಒಣಗುತ್ತಲ್ವ, ಅದಾದಮೇಲೆ ಪೌಡ್ರ್ ಮಾಡಿ ಇಟ್ಕೊಂಡು ನೀವು ಬೇಕಾದಾಗ ಬೇಕಾದಾಗ ವಾರಕ್ಕೆ ಎರಡು ಟೈಮು ಮೂರು ಟೈಮು ಎರಡೆರಡು ಸ್ಪೂನ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಬೋದು. ನೀವು ಬೇರೆ ಬೇರೆ ಕ್ರೀಮ್ ಹಚ್ಚೋಕ್ಕಿಂತ ಈ ರೀತಿ ನ್ಯಾಚುರಲ್ಲಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ಸ್ಕಿನ್ನ ಟ್ರೀಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಬಟ್ ಪಕ್ಕಾ ರಿಸಲ್ಟ್ ಸಿಗುತ್ತೆ. ನನ್ನ ಎರಡು ಕೆನ್ನೆಗಳಿಗೂ ಎಷ್ಟು ಪಿಂಪಲ್ ಆಗಿತ್ತು ಅಂದರೆ, ಓಕೆ, ನನಗೆ ಆ ಪಾಪು ಆದಮೇಲೆ ಬಾಣಂತನದಲ್ಲೂ ಕೂಡ ಆ ರೀತಿ ಕೂಡ ಆಗಿತ್ತೇನೋ, ಓಕೆ, ಹೆಂಗಾದರೂ ಆಗಲಿ, ಒಟ್ಟಾರೆ ಜಾಸ್ತಿ ಪಿಂಪಲ್ ಆದರೆ ನೀವು ಅದು ಇದು ಕ್ರೀಮ್ನ ಹಚ್ಚೋ ಬದಲು ನ್ಯಾಚುರಲ್ಲಾಗಿ ಹೋಮ್ ರೆಮಿಡಿನ ಮಾಡಿ. ಇದು ನಿಮಗೆ ಪಕ್ಕಾ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಲೇಟು ಆಗ್ಬೋದಷ್ಟೇ.
ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಹಾಗೆ ನೀವು ಇದನ್ನೆಲ್ಲ ಮಾಡೋದ್ರಿಂದ, ಈ ನುಗ್ಗೆ ಸೊಪ್ಪು ಹಚ್ಚೋದ್ರಿಂದ ಬ್ರೈಟ್ ಕೂಡ ಆಗ್ತೀರಾ, ವೈಟ್ ಆಗ್ತೀರಾ, ಕಲರ್ ಬರುತ್ತೆ. ನೀವು ಯಾವುದೇ ಒಂದು ಹೋಮ್ ರೆಮಿಡಿ ಮಾಡಿದರೆ ವೇಟ್ ಮಾಡಬೇಕು, ಪೇಷನ್ಸ್ ಇರಬೇಕು. ವಾರದಲ್ಲಿ ಟೂ ಟೈಮ್ಸ್ ಮಾಡಿ, ಹಾಗೆ ಒಂದು ತಿಂಗಳು ಮಾಡಿ ನೋಡಿ. ವಾರದಲ್ಲಿ ಎರಡು ಸಲ ಮಾಡಿದ್ರೂ ಎಂಟು ಸಾರಿ ಆದರೂ ತಿಂಗಳಲ್ಲಿ ಒಂದು ಎಂಟರಿಂದ ಹತ್ತು ಸರಿ ಮಾಡಿದರೆ ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಬೇಡ, ಇವಾಗ ಹಚ್ಚಿ ವಾಶ್ ಮಾಡಿ ತೋರಿಸ್ತೀನಿ ನನ್ನ ಮುಖನ, ಆವಾಗಲೂ ಕೂಡ ನಿಮಗೆ ಗೊತ್ತಾಗುತ್ತೆ ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ. ತುಂಬ ತೆಳು ಆದರೆ ನಿಮಗೆ ಮುಖಕ್ಕೆ ಅಂಟ್ಕೊಳ್ಳಲ್ಲ. ಇದು ಸ್ವಲ್ಪ ಜಲ್ಲಿ ಜಲ್ಲಿ ಥರ ಇರೋದ್ರಿಂದ ಅಂಟಲ್ಲ. ಸ್ವಲ್ಪ ಗಟ್ಟಿ ಮಾಡಿ. ನಿಮಗೆ ತುಂಬ ತೆಳು ಅನಿಸಿದ್ರೆ ಒನ್ ಅವರ್ ಬಿಟ್ಬಿಡಿ, ಅದು ಹಾಗೆ ಗಟ್ಟಿ ಆಗಿಬಿಡುತ್ತೆ. ಅದಾದಮೇಲೆ ನೀವು ಅಪ್ಲೈ ಮಾಡ್ಕೋಬೋದು. ಇದು ಹಚ್ಚೋದ್ರಿಂದ ನಿಮಗೆ ಸ್ಕಿನ್ನು ಸಖತ್ ಗ್ಲೋ ಆಗುತ್ತೆ. ಇನ್ನೊಂದು ಅಂದರೆ ನಿಮ್ಮ ಹುಬ್ಬು ಇಲ್ಲ ಕಣ್ಣಿನ ರೆಪ್ಪೆಗೆಲ್ಲ ತಾಗ್ಸೋಕೆ ಹೋಗಬೇಡಿ. ಪದೇ ಪದೇ ಯೂಸ್ ಮಾಡೋದ್ರಿಂದ ಕಣ್ಣು ಹುಬ್ಬು ಕೂಡ ಸ್ವಲ್ಪ ಹೋಗೋ ಚಾನ್ಸಸ್ ಇರುತ್ತೆ. ಇದು ಸ್ವಲ್ಪ ಕಹಿ ಅಲ್ವಾ, ನುಗ್ಗೆ ಸೊಪ್ಪು ಜಾಸ್ತಿ ಕೂದಲಿಗೆ ತಾಗ್ಸೋಕೆ ಹೋಗಬೇಡಿ. ಇದನ್ನು ಅಪ್ಲೈ ಮಾಡಿಕೊಂಡು ಕರೆಕ್ಟಾಗಿ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿ. ಇನ್ನು ನಾನು ಕೈಗೆ ಕಾಲಿಗೆ ಎಲ್ಲ ಹಚ್ತೀನಿ. ಇವಾಗ ನಾನು ಇದನ್ನು ಅರ್ಧ ಗಂಟೆ ಅಷ್ಟು ಒಣಗಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಕುತ್ತಿಗೆಗೆ ಸ್ವಲ್ಪ ಅಷ್ಟೇ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ, ಯಾಕಂದರೆ ಬಟ್ಟೆ ಇದಾಗಿಬಿಡುತ್ತೆ ಅಂದ್ಕೊಂಡು. ಆಮೇಲೆ ನಾನು ಕೈ ಕಾಲಿಗೆಲ್ಲ ಹಚ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ನೋಡಿ, ಇವಾಗ ಆಗಿದೆ. ಇದನ್ನು ಹಾಕ್ಬಿಟ್ಟು ಫಸ್ಟೇ ಕೂಡ ನೀವು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೋದು. ಇಲ್ಲಾಂದರೆ ವಾ ಒಣಗಿದ ಮೇಲೆ ವಾಶ್ ಮಾಡೋ ಟೈಮಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಅದಾದಮೇಲೆ ಉಗುರು ಬೆಚ್ಚ ನೀರಲ್ಲಿ ತೊಳ್ಕೊಳ್ಳಿ. ಇದನ್ನು ಮುಖಕ್ಕೆ ಹಚ್ಚಿದ ಮೇಲೆ ಸ್ವಲ್ಪ ಮುಖ ಒಂಥರ ಮುಖಕ್ಕೆ ಸ್ವಲ್ಪ ನೆವೆ ಥರ ಅನಿಸುತ್ತೆ. ಯಾಕಂದರೆ ಮುಖ ಸ್ವಲ್ಪ ಪಿಂಪಲ್ಗಳೆಲ್ಲ ಇರುತ್ತಲ್ಲ, ಅದು ಉರಿಯುತ್ತೆ. ಯಾಕಂದರೆ ಅದು ಒಣಗೋಗ್ಬೇಕಲ್ಲ, ಅದಕ್ಕೋಸ್ಕರ ತುರ್ಕೆ ಥರ ಅನಿಸುತ್ತೆ. ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಒಂದೆರಡು ಸಲ ಹಚ್ಚಿದ ಕೂಡಲೇ ಹಾಗೆ ಅನಿಸುತ್ತಷ್ಟೇ, ಆಮೇಲೆ ಏನಾಗಲ್ಲ. ಇದ್ರ ಟೇಸ್ಟು ಒಂಥರ ಕಹಿ, ಹಾಗೆ ಜೇನುತುಪ್ಪ ಹಾಕಿದ್ವಲ್ಲ, ಸ್ವೀಟೆಲ್ಲ ಇದೆ. ಇದು ಒಣಗಲಿ. ಇವಾಗ ಇವಾಗ ಆಗಿದೆ ನೋಡಿ. ನಾನು ಕಣ್ಣು ಹುಬ್ಬಿಗೆಲ್ಲ ಹಚ್ಚಿಲ್ಲ, ಗ್ಯಾಪ್ ಬಿಟ್ಟಿದ್ದೀನಿ. ಇಷ್ಟಾದಮೇಲೆ ಕೈ ಕಾಲಿಗೆಲ್ಲ ಹಚ್ಕೊಂಡು ಡ್ರೈ ಆದಮೇಲೆ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರ ರಿಸಲ್ಟ್ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡೋಣ. ಅರ್ಧ ಗಂಟೆ ಬಿಟ್ಟು ಮತ್ತೆ ವೀಡಿಯೋ ಮಾಡ್ತೀನಿ.
ನೋಡಿ, ಇವಾಗ ಮುಖ ಡ್ರೈ ಆಗಿದೆ. ಇದಕ್ಕೆ ಮಿನಿಮಮ್ ಅಂದರೂ ನಿಮಗೆ ಅರ್ಧ ಗಂಟೆ ಬೇಕು ಇದು ಒಣಗಲಿಕ್ಕೆ. ಯಾಕಂದರೆ ತುಂಬ ಒಂಥರ ಜಲ್ಲಿ ಜಲ್ಲಿ ಆಗಿರುತ್ತಲ್ವ ಅದು, ಅದಕ್ಕೋಸ್ಕರ ಫುಲ್ ಇದು ಒಣಗಿದ ಮೇಲೆ ಫುಲ್ ಸ್ಕಿನ್ನೆಲ್ಲ ಟೈಟ್ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ವಾಶ್ ಮಾಡಿದ್ದೀನಿ. ಎಷ್ಟು ಗ್ಲೋ ಬಂದಿದೆ ಅಂದರೆ ಮುಖ ಸಖತ್ ಕ್ಲೀನ್ ಆಗುತ್ತೆ. ನಿಮಗೆ ಮುಖದಲ್ಲಿ ಎಷ್ಟೇ ಡಸ್ಟ್ ಕೂತಿರಲಿ, ಏನೇ ಒಂದಿರಲಿ, ಎಲ್ಲ ಕಡಿಮೆ ಆಗಿಬಿಡುತ್ತೆ. ಹಾಗೆ ಇದು ಹಚ್ಚಿದ ಮೇಲೆ ನೀವು ಅಬ್ಸರ್ವ್ ಮಾಡಿ, ಒಂದು ದಿನ ಬಿಟ್ಬಿಟ್ಟು ಗೊತ್ತಾಗುತ್ತೆ ನಿಮಗೆ. ಎಲ್ಲಾದರೂ ಚಿಕ್ಕ ಚಿಕ್ಕ ಪಿಂಪಲ್ಲು ಆಗಕ್ಕೆ ಸ್ಟಾರ್ಟ್ ಆಗಿದ್ದರೆ ಅದು ಅಲ್ಲೇ ಒಣಗೋಗ್ಬಿಟ್ಟು ಅಲ್ಲೇ ಕಡಿಮೆ ಆಗಿಬಿಡುತ್ತೆ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಚಿಕ್ಕ ಚಿಕ್ಕ ಕೂದಲು ಕೂಡ ಅಷ್ಟೇ, ಮುಖದ ಮೇಲೆ ಕೂದಲಿದ್ರೆ ಇದನ್ನು ಹಚ್ಚಾದಮೇಲೆ ಅದು ಡ್ರೈ ಆದಮೇಲೆ ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು, ಆ ಕೂದಲು ಕೂಡ ಹೋಗುತ್ತೆ. ಜಾಸ್ತಿ ಪಿಂಪಲ್ ಇರೋರು ಏನೂ ಟೆನ್ಷನ್ ಮಾಡ್ಕೊಳ್ದೇ ಆರಾಮಾಗಿ ಮನೇಲೇ ಇದು ಒಮ್ಮೆ ಟ್ರೈ ಮಾಡಿ, ಇದರಿಂದ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಹಾಗೆ ಪಿಂಪಲ್ ಯಾರಿಗೆ ಜಾಸ್ತಿ ಆಗುತ್ತೆ ಅವ್ರು ಜಾಸ್ತಿ ನೀರು ಕುಡೀರಿ, ಪಿಂಪಲ್ಗಳಿಗೆ ಉಗುರು ತಾಗ್ಸೋಕ್ಕೆ ಹೋಗಬೇಡಿ. ಹಾಗೆ ಮೊಡವೆಗಳು ದಪ್ಪ ದಪ್ಪ ಗಂಟಾದರೆ ಅದನ್ನು ಒಡೆಯೋಕ್ಕೂ ಕೂಡ ಹೋಗಬೇಡಿ. ಹಾಗೆ ಔಟ್ಸೈಡ್ ಎಲ್ಲಾದರೂ ಹೋದರೆ ಬಂದು ಮುಖ ತೊಳೆಯೋದು ಮೊದಲು ಕಲಿಬೇಕು ನಾವು. ಇಷ್ಟೆಲ್ಲ ನಾವು ಮಾಡಿದರೆ ಪಿಂಪಲ್ನ ಅವಾಯ್ಡ್ ಮಾಡ್ಬೋದು. ಯಾಕಂದರೆ ನನಗೆ ತುಂಬ ಪಿಂಪಲ್ಗಳಾಗಿದ್ವು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಹೊಸ ಟಿಪ್ಸೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.